Audio Jungle.
Hassan ನಗರದ ವಿದ್ಯಾನಗರದ ಕುವೆಂಪು ವೃತ್ತದ ಬಳಿ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ನೂತನವಾಗಿ ನಿರ್ಮಿಸಿರುವ ವಿನೂತನ ಮಾದರಿಯ ಕುವೆಂಪು ಬಸ್ ತಂಗುದಾಣವನ್ನು ಮಾರ್ಚ್ ಎರಡರ ಭಾನುವಾರದಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಉದ್ಘಾಟಿಸಿ ಸಾರ್ವಜನಿಕರ ಅನುಕೂಲಕ್ಕೆ ಚಾಲನೆ ದೊರೆಯಲಿದೆ ಎಂದು ಸಂಘದ ಅಧ್ಯಕ್ಷ ಎಚ್ಆರ್ ಹೇಮಂತ್ ಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಉತ್ತಮ ರೀತಿಯಲ್ಲಿ ಈ ತಂಗುದಾಣವನ್ನು ನಿರ್ಮಾಣ ಮಾಡಲಾಗಿದ್ದು, ಸಾರ್ವಜನಿಕರು ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಿ ಎಂದು ಹಿರಿಯ ವೈದ್ಯರಾದ ಜಗದೀಶ್ ಅವರು ತಿಳಿಸಿದರು. ಮುಂದಿನ ದಿನಗಳಲ್ಲಿ ತಂಗುದಾಣದ ಸುತ್ತ ಗ್ರಂಥಾಲಯ ಹಾಗೂ ಅನೇಕ ರೀತಿಯ ವ್ಯವಸ್ಥೆಯನ್ನು ಮಾಡುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ವಿನೂತನ ಮಾದರಿಯಲ್ಲಿ ಬಸ್ ತಂಗುದಾಣ ನಿರ್ಮಾಣವಾಗಿದ್ದು, ಇಡೀ ಹಾಸನದಲ್ಲಿ ಮೊದಲ ಬಾರಿಗೆ ಹೊಸ ರೀತಿಯಲ್ಲಿ ನಿರ್ಮಿಸಿರುವುದು ಸಂತೋಷದ ವಿಷಯವಾಗಿದೆ ಹಾಗೂ ವಿದ್ಯಾನಗರದ ಜನತೆಯು ಕುವೆಂಪು ಯುವಕರ ಸಂಘದೊಂದಿಗೆ ಕೈಜೋಡಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಕಾರ್ಯಗಳನ್ನು ಮಾಡುವಂತೆ ಎಲ್ಲರೂ ಸಹಕರಿಸೋಣ ಎಂದರು. ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ನಿರ್ಮಿಸಿರುವ ಕುವೆಂಪು ತಂಗುದಾಣವನ್ನು ನಾಳೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಶಾಸಕರಾದ ಸ್ವರೂಪ್ ಪ್ರಕಾಶ್ ಅವರು ಉದ್ಘಾಟಿಸಲಿದ್ದಾರೆ ಹಾಗೂ ಕುವೆಂಪು ಯುವಕರ ಸಂಘದ ಹೇಮಂತ್ ಕುಮಾರ್ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಗರಸಭೆ ಅಧ್ಯಕ್ಷ ಚಂದ್ರೇಗೌಡ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಲ್ಲೇಶ್ ಗೌಡರು, ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷ ವೇಣುಕುಮಾರ್, ಹಿರಿಯ ಪತ್ರಕರ್ತ ವೆಂಕಟೇಶ್ ಮೂರ್ತಿ, ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷ H P Madan Gowda, Ravi Nakalagudu, B R Bommegowda, K T Krishnegowda ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಹರೀಶ್ ಗೌಡ ಮತ್ತು ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಆ, ಕೇಂದ್ರ ಮಾಡಬೇಕು ಅಂತ ಉದ್ದೇಶಿಸಿದೀವಿ. ಮುಂದಕ್ಕೆ ಇನ್ನೂ ಲೈಬ್ರರಿ, ಇನ್ನೂ ಮುಂತಾದ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತಿದೀವಿ. ಈ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರ್ಬೇಕು. ಮತ್ತೆ ವಿದ್ಯಾನಗರದ ನಿವಾಸಿಗಳು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ದಯವಿಟ್ಟು ತಾವೆಲ್ಲರೂ ನಮ್ಮ ಸಂಘಕ್ಕೆ ಸದಸ್ಯರಾಗಿ ಬಂದು ನಮ್ಮ ಜೊತೆ ಕೈ ಜೋಡಿಸಿ ಮಾಡೋ ಕಾರ್ಯಕ್ರಮಗಳನ್ನೆಲ್ಲ ಸಹಕರಿಸಬೇಕು. ನಮ್ಮ ಉದ್ದೇಶ ಇನ್ನೊಂದಾಗಿದೆ, ಅಲ್ಲಿ ಕಸ ಎಲ್ಲಿ ಎಲ್ಲಿ ಇದ್ರೆ ಅಲ್ಲಿ ಬಿಸಾಕ್ತಾ ಇದ್ದಾರೆ. ಅದನ್ನೇನಾದ್ರೂ ತಪ್ಪಿಸಿ ಅದಕ್ಕೊಂದು ಉತ್ತಮ ಮಾರ್ಗ ಸೂಚನೆ ಕಲ್ಪಿಸಿ ವಿದ್ಯಾನಗರ ಸುಂದರವಾದ ನಗರ ಆಗಲಿ. ಹಿಂದೆ ಇದ್ದಂತಹ ಎಲ್ಲ ಆ, ಮಹನೀಯ ಸದಸ್ಯರನ್ನು ಈಗ ನಮ್ಮ ಆ, ಸಂಘಕ್ಕೆ ಸೇರಿಸಿಕೊಂಡು ಎಲ್ಲಾ ರೀತಿಯಲ್ಲೂ, ಅಂದ್ರೆ ನಾವು ಮಾಡ್ಬೇಕು ಅಂತ ಜ್ಞಾನದ ದಾಸೋಹ, ಆಮೇಲೆ ಧ್ಯಾನದ ದಾಸೋಹ ಹಾಗೂ ಕಾರ್ಯ ಕಾರ್ಯಕ್ರಮದ ದಾಸೋಹ, ಇದು ಮೂರನ್ನು ಮಾಡೋಣ ಅಂತಿದ್ವಿ. ಎಲ್ಲರ ಕೃಪಾಶೀರ್ವಾದಗಳಲ್ಲಿ ಮತ್ತೆ ಎಲ್ಲರೂ ನಾಳೆಯಿಂದ ಕಾರ್ಯಕ್ರಮದಲ್ಲಿ ಬಂದು, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯುವಂತ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಬಂದು ಆ, ಭಾಗವಹಿಸಬೇಕು ಅಂತ ಈ ಮೂಲಕ ಕೇಳ್ತೀನಿ. Thank you.
ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಜಗದೀಶ್, ಬಿಆರ್ ಬೊಮ್ಮೇಗೌಡ, ಗಿರೀಶ್, ಅನಿಲ್ ಕುಮಾರ್ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.